ಮಹಾಕುಂಭಮೇಳ ಇದೊಂದು ಈ ಶತಮಾನದ ಮಹತ್ತರ ಘಟನೆ. ಇದು ಶತಮಾನದ ಕುಂಭಮೇಳ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಈ ರೀತಿಯ ಗ್ರಹ, ಗ್ರಹಚಾರ ಮತ್ತು ಬಹುಗ್ರಹಗಳ ಮೇಲನ ಸಮ್ಮಿಲನವಾಗುವುದಂತೆ. ಹನ್ನೆರಡು ಕುಂಭಮೇಳಗಳ ನಂತರ ಇದೊಂದು ಮಹಾಕುಂಭಮೇಳ ಆಗುವುದಂತೆ. ಮಹಾಕುಂಭಮೇಳದಲ್ಲಿ ಹನ್ನೆರಡು ಕುಂಭಮೇಳಗಳ ಒಂದು ಆವೃತ್ತಿ ಪೂರ್ಣವಾದಂತೆ. ಕುಂಭಮೇಳ ಎಂದರೆ ಸಾಧು ಸಂತರ ಮಹಾತ್ಮರ ಜಾತ್ರೆ. ನಾವು ಪ್ರತಿ ವರ್ಷವೂ ನಮ್ಮ ನಮ್ಮ ಊರುಗಳಲ್ಲಿ ನಮ್ಮೂರ ದೇವರುಗಳ ಜಾತ್ರೆಯನ್ನು ನೋಡಿರುತ್ತೇವೆ. ಆದರೆ ಕುಂಭಮೇಳ, ಅರ್ಧ ಕುಂಭಮೇಳಗಳಲ್ಲಿ ಸಾಧು ಸಂತರ ಜಾತ್ರೆಯನ್ನು ನೋಡುವುದು ಸಾಧ್ಯ. ದೇಶದ ಯಾವುದೋ ಒಂದು ಮೂಲೆಯಲ್ಲಿ ವರುಷ ವರುಷಗಳವರೆಗೂ ಯಾರಿಗೂ ಕಾಣಿಸಿಕೊಳ್ಳದಂತೆ ತಮ್ಮ ಪಾಡಿಗೆ ತಾವು ಸಾಧನೆ ಮಾಡಿಕೊಂಡಿರುವ ಸಾಧು ಮಹಾತ್ಮರುಗಳು ಕುಂಭಮೇಳದಲ್ಲಿ ಒಂದೆಡೆ ಸೇರಿಕೊಳ್ಳುತ್ತಾರೆ. ಕುಂಭಮೇಳದ ಒಂದು ವಿಶೇಷವೇನೆಂದರೆ, ಪುಣ್ಯತೀರ್ಥದಲ್ಲಿ ಸ್ನಾನ ಮಾಡುವುದರೊಂದಿಗೆ ಒಂದೇ ಸ್ಥಳದಲ್ಲಿ ಎಲ್ಲ ಸಾಧು ಸಂತರ ದರ್ಶನ ಮಾಡಬಹುದು, ಅವರ ಜೊತೆಯಲ್ಲಿ ಸ್ನಾನ ಮಾಡಬಹುದು, ಅವರ ಹತ್ತಿರಕ್ಕೆ ಹೋಗಿ ಅವರ ಸ್ಪರ್ಶ ಮಾಡಬಹುದು, ಅವರ ಸಾಮೀಪ್ಯ ಸುಖವನ್ನು ಅನುಭವಿಸಬಹುದು, ಅವರ ಆಶೀರ್ವಾದವನ್ನು ಪಡೆಯಬಹುದು. ಏಕಕಾಲಕ್ಕೆ ಒಂದು ಸ್ಥಳದಲ್ಲಿ ಅಷ್ಟೊಂದು ಜನ ಸಾಧು ಸಂತ ಬಾಬಾಗಳನ್ನು ನೋಡುವುದೇ ಭಾಗ್ಯ. ಇದು ಜನಸಾಮಾನ್ಯರ ಭಾವನೆ. ಮೈ ಮೈಲಿಗೆಯೊಂದಿಗೆ ಮನದ ಮೈಲಿಗೆಯನ್ನು ಕಳೆದುಕೊಳ್ಳುವುದು ಈ ಕುಂಭಮೇಳಗಳ ಪ್ರಮುಖ ಉದ್ದೇಶಗಳಲ್ಲಿ ಒಂದು. ಇದು ಕಾರಣವಾಗಿ ಕುಂಭಮೇಳಗಳು ನಮ್ಮ ಜನಗಳ ಮಧ್ಯದಲ್ಲಿ ಅಷ್ಟೊಂದು ಪ್ರಮುಖ ಭೂಮಿಕೆಯನ್ನು ವಹಿಸಿಕೊಂಡಿವೆ. ನಾವು ಬಸಂತ ಪಂಚಮಿಯ ಅಮೃತ ಸ್ನಾನ ಮಾಡಲು ಪ್ರಯಾಗರಾಜಿಗೆ ಹೋಗಿದ್ದೆವು. ನಿನ್ನೆ ತಾನೇ ಅಲ್ಲಿಂದ ವಾಪಸ್ಸು ಕೂಡ ಬಂದಾಯಿತು. ಇಪ್ಪತ್ತು ಇಪ್ಪತ್ತೈದು ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ, ಅಂದರೆ ಮಹಾಶಿವರಾತ್ರಿ ಪರ್ವಕಾಲದವರೆಗೆ ಪ್ರಯಾಗರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳದಲ್ಲಿ ದೇವರ ವಿರಾಟ್ ದರ್ಶನವಾಗುತ್ತದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ಜನತಾ ಜನಾರ್ದನನ ವಿರಾಟ್ ದರ್ಶನವಂತೂ ಖಂಡಿತವಾಗಿ ಆಗುತ್ತದೆ. ಅದೇನು ಜನ ಸೇರಿದೆ, ಅದೆಷ್ಟು ಜನ ಸೇರಿದೆ ಅಂದರೆ ಅದನ್ನು ಊಹಿಸಲಿಕ್ಕೂ ಸಾಧ್ಯವಿಲ್ಲ. ಇಲ್ಲಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆಂದು ಹೇಳುವುದಕ್ಕಿಂತ ಹುಚ್ಚು ಹುಚ್ಚು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ ಎಂದು ಹೇಳುವುದು ಸೂಕ್ತ. ಸಪ್ತ ಸಾಗರಗಳು ಈ ಜನಸಾಗರದ ಮುಂದೆ ಏನೂ ಅಲ್ಲ ಬಿಡಿ ಎಂದೆನಿಸುತ್ತದೆ. ಉತ್ತರ ಭಾರತದ ಉತ್ತರ ಭಾರತದ ಹಳ್ಳಿ ಹಳ್ಳಿಗಳೇ ಕಿತ್ತುಕೊಂಡು ಬಂದಿವೆ. ಇಂಥ ರಾಜ್ಯದಿಂದ ಹಳ್ಳಿಯ ಜನ ಬಂದಿಲ್ಲ ಅನ್ನುವ ಹಾಗಿಲ್ಲ. ಎಲ್ಲಿ ನೋಡಿದರೂ ತಲೆಯ ಮೇಲೆ ಲಗೇಜನ್ನು ಹೊತ್ತುಕೊಂಡು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವುದಕ್ಕೆ ಹಾತೊರೆದುಕೊಂಡು ಹೊರಟಿರುವ ಹಳ್ಳಿಯ ಜನಗಳು ಕಾಣುತ್ತಾರೆ. ಹೆಗಲು ಮತ್ತು ಬೆನ್ನ ಹಿಂದಕ್ಕೆ ಬ್ಯಾಗು ಇದ್ದರೆ ಅವರು ಪಟ್ಟಣದ ಜನಗಳು, ತಲೆಯ ಮೇಲೆ ಬ್ಯಾಗು ಲಗೇಜು ಇದ್ದರೆ ಅವರು ಹಳ್ಳಿಯ ಜನಗಳು. ಜನಗಳು ತಂಡ ತಂಡವಾಗಿ, ರಾಶಿ ರಾಶಿಯಾಗಿ, ದೊಂಬಿ ದೊಂಬಿಯಾಗಿ ಬಂದಿದ್ದಾರೆ. ಪ್ರಯಾಗರಾಜ್ನಲ್ಲಿ ಗಂಗೆ, ಯಮುನೆ, ಸರಸ್ವತಿಯರ ತ್ರಿವೇಣಿ ಸಂಗಮವಾಗಿದೆ ಎನ್ನುವ ಮಾತಿಗಿಂತ ಸದ್ಯ ಅಲ್ಲಿ ಜನಗಳ ಶ್ರದ್ಧೆ, ಭಕ್ತಿ, ಆಸಕ್ತಿಗಳ ಶ್ರದ್ಧೆ, ಭಕ್ತಿ, ಆಸಕ್ತಿಗಳ ತ್ರಿವೇಣಿ ಸಂಗಮವಾಗಿದೆ. ಜನರಲ್ಲಿರುವ ಆಸ್ಥೆ ಅಲ್ಲಿನ ವ್ಯವಸ್ಥೆಯನ್ನು ಮೀರಿ ನಿಂತಿದೆ. ಬರೀ ಬರೀ ಪ್ರಯಾಗರಾಜ್ನಲ್ಲಿ ಮಾತ್ರವಲ್ಲ, ಕಾಶಿ ಅಯೋಧ್ಯೆಯಲ್ಲೂ ಇದೇ ಪರಿಸ್ಥಿತಿ ನಿರ್ಮಾಣವಾಗಿದೆ. ವಿಮಾನ ನಿಲ್ದಾಣ, ರೈಲು ನಿಲ್ದಾಣ, ಬಸ್ ನಿಲ್ದಾಣ, ರಸ್ತೆಯ ತುಂಬೆಲ್ಲ ಜನಗಳಿದ್ದಾರೆ. ಕಾಲ್ತುಳಿತವೆಂಬುದು ಬರೀ ಸಂಗಮ ಕ್ಷೇತ್ರದಲ್ಲಿ ಮಾತ್ರ ಸಂಭವಿಸುತ್ತದೆ ಎಂದೇನಿಲ್ಲ. ಕಾಲ್ತುಳಿತ ಎಂಬುದು ಎಲ್ಲಾದರೂ ಸಂಭವಿಸಬಹುದು. ಯಾರಾದರೂ ನಾಲ್ಕು ಜನ ಜೋರಾಗಿ ಕೂಗಿಕೊಂಡು ಓಡಿದರೆ ಸಾಕು, ಅಲ್ಲಿ ತಕ್ಷಣವೇ ಕಾಲ್ತುಳಿತದಂಥ ಅಹಿತಕರ ಘಟನೆ ಸಂಭವಿಸಬಹುದು. ಸದ್ಯ ಮತ್ತೆ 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 ಹಾಗೆ ಆಗುತ್ತಿಲ್ಲವೆಂಬುದೇ ಪುಣ್ಯ. ಈ ಪರಿಯ ಜನಸೇರುವಿಕೆ ಜಾಗತಿಕ ಇತಿಹಾಸದಲ್ಲಿಯೇ ಮೊದಲು. ಇದೊಂದು ಜಾಗತಿಕ ಇತಿಹಾಸವಾಗಿ ಜಗತ್ತಿನ ಇತಿಹಾಸದಲ್ಲಿ ದಾಖಲಾಯಿತು. ಮಹಾಕುಂಭಮೇಳಾದಲ್ಲಿ ಭಾಗವಹಿಸುವುದಕ್ಕಾಗಿ, ಮಹಾಕುಂಭಮೇಳಾದ ಒಂದು ಅವಿಭಾಜ್ಯ ಅಂಗವಾಗುವುದಕ್ಕಾಗಿ, ಭಾಗವಾಗುವುದಕ್ಕಾಗಿ ಜನಗಳಲ್ಲಿ ಅದೆಂಥ ಹಠ ಬೆಳೆದಿದೆ ಅಂದರೆ ಅದೇನೇ ಆಗಲಿ ಪ್ರಯಾಗರಾಜಕ್ಕೆ ಹೋಗಿ ಬರಬೇಕು, ಅದೊಮ್ಮೆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಲೇಬೇಕು ಎಂಬ ಹುಚ್ಚು ಹಠ ಬೆಳೆದಿದೆ.
ಜನ ಪ್ರಯಾಗರಾಜ್ ತಲುಪಲು ಮತ್ತು ಅಲ್ಲಿ ಸ್ನಾನ ಮಾಡಲು ತುಂಬ ಕಷ್ಟಪಡುತ್ತಿದ್ದಾರೆ. ಕಷ್ಟವೋ ಸುಖವೋ ಇಂಥದ್ದು ನಮಗೆ ಇನ್ನೊಮ್ಮೆ ಸಿಕ್ಕಲಾರದು ಎಂದು ಜನಗಳು ಏನಕೇನ ಪ್ರಕಾರೇಣ ಪ್ರಯಾಗರಾಜನತ್ತ ಸಾಗರ ಸಾಗರೋಪಾದಿಯಲ್ಲಿ ಧಾವಿಸುತ್ತಿದ್ದಾರೆ. ತಮ್ಮ ತಮ್ಮ ಊರುಗಳಿಂದಲೇ ಕಾರು ಮಾಡಿಕೊಂಡು ಬಂದರೆ ಇಲ್ಲಿ ಬಂದ ಮೇಲೆ ನಿಮ್ಮ ಕಾರು ಬೇಕಾರು. ಏನೇ ಆಗಲಿ ಎಲ್ಲಕ್ಕೂ ನಾನು ಸಿದ್ಧ ಎಂದು ಬರೋದಾದರೆ ಬರಬಹುದು.